ಒಳ್ಳೆಯ ಸಂಸ್ಕಾರ ಎಂದರೆ ಹೀಗಿರಬೇಕು. ಸತತವಾಗಿ ಎರಡು ಬಾರಿ ಯಾರಿಗೂ ಕಾಲ್ ಮಾಡಬೇಡಿ. ನಿಮ್ಮ ಕರೆಯನ್ನು ಅವರು ಸ್ವೀಕರಿಸದಿದ್ದರೆ ಈ ಸಮಯದಲ್ಲಿ ಅವರಿಗೆ ಬೇರೆ ಕೆಲಸವಿದೆ ಎಂದು ಭಾವಿಸಿ. ನಮ್ಮ ನಡವಳಿಕೆಯಲ್ಲಿರುವ ನಯ ವಿನಯ ನಾಜೂಕುತನ ಸಂಸ್ಕಾರ. ಓದು ಬರಹ ಉದ್ಯೋಗದ ಹೊರತಾಗಿ ಹೊರುವ ಜವಾಬ್ದಾರಿ ಸಂಸ್ಕಾರ. ಕಾಯಿಲೆಯ ತಂದೆಯನ್ನು ಮಗನಂತೆ ಸದಾ ಜೋಪಾನ ಮಾಡುವುದು ಸಂಸ್ಕಾರ. ಒಬ್ಬೊಬ್ಬರದು ಒಂದೊಂದು ದೃಷ್ಟಿಕೋನ. ಒಂದು ಕಡೆಯಿಂದ ಬರುವ ಜನರಿಗೆ ಒಂಬತ್ತು ಎಂದು ಕಾಣಿಸಿದರೆ ಇನ್ನೊಂದು ಕಡೆಯಿಂದ ಅದು ಆರು ಎಂದು ಕಾಣಿಸುತ್ತದೆ. ಕೈಯಲ್ಲಿ ಕೋಟಿ ಇದ್ದರೂ ಹಿರಿಯರನ್ನು ಕಂಡೊಡನೆ ಕಾಲಿಗೆ ಬೀಳುವುದು ಸಂಸ್ಕಾರ. ಎಷ್ಟೇ ಆಧುನಿಕತೆ ಗಾಳಿ ಬೀಸಿದರೂ ಹೂವು ಮುಡಿದು ಮುಡಿಯುವುದು ಸಂಸ್ಕಾರ. ಯಾರಾದರೂ ತಮ್ಮ ಮೊಬೈಲ್ ಕೊಟ್ಟಾಗ ಲೆಫ್ಟ್ ರೈಟ್ ಸ್ವೈಪ್ ಮಾಡಬೇಡಿ. ನಿಮ್ಮೊಂದಿಗೆ ಯಾರಾದರೂ ಮಾತನಾಡುವಾಗ ಫೋನ್ ನೋಡಬೇಡಿ. ಎಂದಿಗೂ ಅಪೇಕ್ಷಿಸದ ಸಲಹೆ ನೀಡಬೇಡಿ. ಯಾರನ್ನಾದರೂ ಭೇಟಿಯಾದಾಗ ವಯಸ್ಸು, ಸಂಬಳ, ವ್ಯವಹಾರ ಬಗ್ಗೆ ಕೇಳಬೇಡಿ. ನಿಮಗಿನ್ನೂ ಮದುವೆ ಆಗಿಲ್ಲವೇ ಅಥವಾ ನಿಮಗೆ ಮಕ್ಕಳು ಇಲ್ಲವೇ ಈ ತರಹದ ವಿಚಿತ್ರ ಪ್ರಶ್ನೆಗಳನ್ನು ಯಾವತ್ತಿಗೂ ಯಾರಿಗೂ ಕೇಳಬೇಡಿ. ಯಾರಾದರೂ ಸಹಾಯ ಮಾಡಿದಾಗ ಧನ್ಯವಾದ ಹೇಳಿ. ಯಾರೊಬ್ಬರ ವೇಟ್ ಬಗ್ಗೆ ಕಮೆಂಟ್ ಮಾಡಬೇಡಿ. ಹಿರಿಯರು ಅಥವಾ ಕಿರಿಯರು ಯಾರೊಂದಿಗಾದರೂ ಒಳ್ಳೆಯವರು ಆಗಿರಿ. ನಿಮಗೆ ಯಾರಾದರೂ ಹೋಟೆಲ್ ಊಟಕ್ಕೆ ಕರೆದುಕೊಂಡು ಹೋದಾಗ ಎಂದಿಗೂ ನೀವು ಆರ್ಡರ್ ಮಾಡಬೇಡಿ. ನಿಮಗಾಗಿ ಅವರೇ ಆರ್ಡರ್ ಮಾಡಲು ಹೇಳಿ. ಜನರೊಂದಿಗೆ ಮಾತನಾಡುವಾಗ ಅವರ ಮಾತನ್ನು ಕೇಳಲು ಅವಕಾಶ ಮಾಡಿಕೊಡಿ. ಇನ್ನೊಬ್ಬರಿಗೆ ತಮ್ಮ ತಮಾಷೆ ಎಂದು ಖುಷಿ ಆಗಿಲ್ಲವೆಂದರೆ ಅದನ್ನು ನಿಲ್ಲಿಸಿ. ಅತಿಥಿಗೆ ಗೌರವ ಕೊಡುವುದು ಒಳ್ಳೆಯ ಸಂಸ್ಕಾರ. ಮತ್ತೊಬ್ಬರ ವಿಚಾರಕ್ಕೆ ಮೂಗು ತೂರಿಸದಿರುವುದು ಸಂಸ್ಕಾರ. ಮತ್ತೊಬ್ಬರ ಮಾತನ್ನು ತಾಳ್ಮೆಯಿಂದ ಕೇಳುವುದು ಸಂಸ್ಕಾರ. ಮನುಷ್ಯರಲ್ಲಿ ಮನುಷ್ಯತ್ವ ಇರುವುದು ಸಂಸ್ಕಾರ. ನೆಲದಲ್ಲಿ ಕೂತು ಊಟ ಮಾಡುವುದು ಒಳ್ಳೆಯ ಸಂಸ್ಕಾರ. ಹಸಿದ ಹೊಟ್ಟೆಗೆ ಅನ್ನ ಹಾಕುವುದು ಒಳ್ಳೆಯ ಸಂಸ್ಕಾರ. ನಿಮ್ಮ ಸ್ನೇಹಿತರ ಜೊತೆ ಇದ್ದಾಗ ಒಂದೇ ಮನಸ್ಥಿತಿಯಿಂದ ಎಲ್ಲರ ಜೊತೆ ಮಾತನಾಡಿ. ಹೊಸದಾಗಿ ಪರಿಚಯ ಆದವರ ಬಳಿ ಕೆಲಸ, ವಯಸ್ಸು, ವ್ಯವಹಾರದ ಬಗ್ಗೆ ಮಾತನಾಡಬೇಡಿ. ಸಂಪೂರ್ಣ ಜಗತ್ತನ್ನೇ ಗೆಲ್ಲಬಹುದು ಸಂಸ್ಕಾರ ಒಂದಿದ್ದರೆ. ಗೆದ್ದ ಜಗತ್ತನ್ನು ಕಳೆದುಕೊಳ್ಳಬಹುದು ಅಹಂಕಾರ ಒಂದಿದ್ದರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ Kushiyagi Varsha ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. Thank you for watching.